ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಸಿದ್ದನಪಳ್ಳದ ಮಠದ ಜೊತೆ ಇವತ್ತು ನಮ್ಮ ಜೊತೆ ಶಿವಕುಮಾರ್ ಮಹಾಸ್ವಾಮಿಗಳಿದ್ದಾರೆ ಈ ಏನಿದೆ ಅದರ ಮಹಾಸ್ವಾಮಿಗಳಿವರು ಇವರ ಒಂದು ವಿಡಿಯೋ ನಿನ್ನೆ ವೈರಲ್ ಆಗಿರುವಂಥದ್ದು ಅಂದರೆ ಬದಾಮಿ ಪೊಲೀಸರಿಗೆ ಎರಡು ನೂರು ರೂಪಾಯಿಗಳನ್ನು ಕೊಟ್ಟು ಆಶೀರ್ವಾದವನ್ನ ಮಾಡಿದ್ದಾರೆ ಸೊ ಇಲ್ಲಿನ ಉತ್ತರ ಕರ್ನಾಟಕದ ಒಂದು ಸಂಸ್ಕೃತಿ ಅಂದ್ರೆ ಈ ಮಠದ ಸಂಸ್ಕೃತಿ ಏನಿದೆ ಅಂತಂದ್ರೆ ಅದರಲ್ಲೂ ಈ ಸಿದ್ದನಪೊಳ್ಳ ಮಠದ ಸಂಸ್ಕೃತಿ ಏನಿದೆ ಅಂದ್ರೆ ಬಂದ ಭಕ್ತರಿಗೆ ಒಂದಿಷ್ಟು ದುಡ್ಡನ್ನ ಕೊಟ್ಟು ಆಶೀರ್ವಾದವನ್ನ ಮಾಡುವಂತಹ ಒಂದು ಸಂಸ್ಕೃತಿ ಈ ಮಠದಲ್ಲಿದೆ ಸೊ ಆ ಮಹಾಸ್ವಾಮಿಗಳು ಅವರು ಇದೇ ರೀತಿ ನಡೆದುಕೊಂಡು ಬಂದಿದ್ದಾರೆ ಇಲ್ಲಿ ಅನೇಕ ಮಹಾನ್ ವ್ಯಕ್ತಿಗಳು ಈ ಮಠಕ್ಕೆ ಬಂದು ಹೋಗಿದ್ದಾರೆ ಉದಾಹರಣೆಗೆ ಡಾಕ್ಟರ್ ರಾಜ್ಕುಮಾರ್ ನಂತರ ಸೋಮಣ್ಣ ಅವರು ಅನೇಕ ಮಹಾನ್ ವ್ಯಕ್ತಿಗಳು ಈ ಮಠಕ್ಕೆ ಬಂದು ಆಶೀರ್ವಾದವನ್ನು ಪಡೆದುಕೊಂಡು ಹೋಗಿದ್ದಾರೆ ಅನೇಕ ಸೆಲೆಬ್ರಿಟಿಗಳು ಬಂದಿದ್ದಾರೆ ಈ ಹಾಲಿವುಡ್ ಬಾಲಿವುಡ್ ಅಂತಹ ನಾಯಕ ನಟರು ಸಹ ಈ ಮಠಕ್ಕೆ ವಿಸಿಟ್ ಅನ್ನ ಕೊಟ್ಟು ಹೋಗಿರುವಂತದ್ದು ಸ್ವತಃ ಸ್ವಾಮೀಜಿಗಳಿದ್ದಾರೆ ಏನ್ ಹೇಳ್ತಾರೆ ಈ ವಿಷಯವಾಗಿ ಅಂತದನ್ನ ಕೇಳಬೋಣ ನಮಸ್ಕಾರ ಎಲ್ಲ ಭಕ್ತಾದಿಗಳಿಗೆ ಡಾಕ್ಟರ್ ಇವತ್ತು ಒಂದು ವಿಡಿಯೋನ ವೈರಲ್ ಮಾಡಿದ್ರಿ ಪೊಲೀಸರ ಒಂದು ದುಡ್ಡು ಇಸ್ಕೊಂಡು ನಮಸ್ಕಾರ ಮಾಡೋ ವಿಡಿಯೋ ಭಾಳ ವೈರಲ್ ಆಗಿದೆ ಅದರಲ್ಲಿ ಯಾವುದೇ ರೀತಿ ಅನ್ನತಾ ಬಯಸ್ಬಾರ್ದು ಯಾಕಂದರೆ ನಮ್ಮ ಮಠ ಮೊದಲಿಂದ ಪರಂಪರೆ ದುಡ್ಡು ಕೊಟ್ಟು ಆಶೀರ್ವಾದ ಮಾಡೋದು ಮೊದಲಿಂದ ಇದೆ ಅರವತ್ತು ವರ್ಷದಿಂದ ನಾವು ಒಂದು ದಿವ್ಸಕ್ಕೆ ದಾಸೋಹಕ್ಕೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಉಳಿದ ಹಣವನ್ನು ನಾವು ಭಕ್ತರಿಗೆ ಕೊಟ್ಕೊಂಡು ಭಕ್ತರಲ್ಲಿ ಭಕ್ತರನ್ನ ಬೆಳೆಸುವಂಥ ಮಠ ಇದು ಹೀಗಾಗಿ ಅದರಲ್ಲಿ ಏನು ಅನ್ಯತಾ ಭಾವಿಸಬಾರ್ದು ಅವು ಬಂದ ಮೇಲೆ ನಾನು ಒಂದು ಕಾರ್ಯಕ್ರಮಕ್ಕೆ ಹೊಂಟಾಗ ಅವರು ಅಲ್ಲಿ ಕರ್ತವ್ಯದ ಮೇಲಿದ್ದಾಗ ಆ ಹುಡುಗ ಈಗೇನು ಆ ಹುಡುಗ ನನ್ನ ಹತ್ರ ಇದ್ದ ಮೊದಲಿಂದ ಹತ್ತು ವರ್ಷದಿಂದ ಅವ್ನು ನೋಡಿ ನಾನು ಗಾಡಿ ತೆರೆಬಿದ್ದೆ ತೆರಪಿಲಿ ಅವ್ರು ಬಂದು ಯಥ ರೀತಿ ಗುರುಗಳಂದ ನಮಸ್ಕಾರ ಮಾಡಿದ್ದೆ ಆ ಪ್ರಕಾರ ನಾನು ದುಡ್ಡು ಕೊಟ್ಟಿದ್ದೀನಿ ಅದರಲ್ಲಿ ಏನು ಅನ್ಯತಾ ಬಯಸಬಾರ್ದು ಇದನ್ನು ದೊಡ್ಡ ಇಶ್ಯೂ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಮಾಡೋದ್ರಾಗ ಏನು ಅರ್ಥ ಇಲ್ಲ ಯಾಕಂದರೆ ನಾವು ಅವ್ರಿಗೇನು ಲಂಚ ಕೊಟ್ಟಿಲ್ಲ ಅದರಿಂದ ಅವರು ನಮ್ಮ ಮಠಕ್ಕೆ ನಡ್ಕೊಂಡು ಬಂದಿದ್ದಾರೆ ಅವರೊಬ್ಬರಿಗೆ ಕೊಟ್ಟಿಲ್ಲ ನಾವು ದುಡ್ಡು ಈ ರಾಜ್ಯದ ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲರಿಗೂ ದುಡ್ಡು ಕೊಟ್ಕೊಂಡು ಬಂದಿದ್ವಿ ಸಿದ್ದರಾಮಯ್ಯನವ್ರಿಗೂ ದುಡ್ಡು ಕೊಟ್ಟು ಆಶೀರ್ವಾದ ಮಾಡಿದ್ವಿ ಹಾಗೆಯೇ ಯಡಿಯೂರಪ್ಪ ದುಡ್ಡು ಕೊಟ್ಟು ಆಶೀರ್ವಾದ ಮಾಡಿದೀವಿ ಅನೇಕ ಜನ ರಾಜಕಾರಣಿಗಳಿಂದ ಹಿಡಿದು ಪೊಲೀಸ್ ಇಲಾಖೆಯಿಂದ ಹಿಡಿದು ಪ್ರತಿಯೊಬ್ಬರಿಗೂ ಬಡವರಿಂದ ಹಿಡಿದು ದೊಡ್ಡವ್ರಿಗೆ ಕೂಡ ಆಶೀರ್ವಾದ ಮಾಡ್ಕೊಂಡು ಬಂದಿದ್ವಿ ಇವತ್ತಿಗೆ ಅವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡುವಂಥ ಪರಂಪರೆ ಅದನ್ನು ಖರ್ಚು ಮಾಡೋದಕ್ಕೆ ಪುರ ಇದೆ ಅದರಲ್ಲಿ ಯಾವುದೇ ರೀತಿ ಈ ರೀತಿ ವೈರಲ್ ಮಾಡಿ ಆ ಪೊಲೀಸ್ ಇಲಾಖೆಗೆ ಕಳಂಕ ತರುವಂಥದ್ದು ಮಾಡಬಾರ್ದು ಒಂದು ಮನವಿ ನಮ್ದು ಅದೇನೇ ಇದ್ದರೂ ಈ ಥರ ನಾನು ಕೂಡ ಆ ಹುಡುಗ ಹೇಳಿದೆ ಬಡಪ್ಪ ಡ್ರೆಸ್ ಮೇಲೆ ನಮಸ್ಕಾರ ಮಾಡಬೇಡ ಅಂತ ಹೇಳಿದೆ ನಾನು ಅವರು ಅವ್ರ ಭಾವನೆ ಅದು ನಮ್ಮ ಭಾರತ ಸಂಸ್ಕೃತಿ ಗುರುಗಳ ಕಂಡಾಗ ನಮಸ್ಕಾರ ಮಾಡೋದು ಅವ್ರ ಭಾವನೆ ಅದನ್ನು ದೊಡ್ಡ ಇಶ್ಯೂ ಮಾಡಿ ಅವರ ಒಂದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಹಾಕೋದು ಸರಿಯಲ್ಲ ಹೀಗಾಗಿ ಪೊಲೀಸ್ ಇಲಾಖೆ ಕೂಡ ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ಜರುಗಿಸಿದೆ ಅವರ ಕುಟುಂಬಕ್ಕೂ ಅನ್ಯ ಆಗದಂಗೆ ತಾವೆಲ್ಲ ಅದನ್ನು ಹರಿಸಿ ನೀವು ಕೂಡ ಭಕ್ತಾದಿಗಳು ವಿನಂತಿ ಇದನ್ನು ದೊಡ್ಡ ವಿಷಯ ಮಾಡಿ ಅದನ್ನು ದೊಡ್ಡ ಇಶ್ಯೂ ಮಾಡಬಾರ್ದಾಗಿ ನಮ್ಮ ಮಠದ ವತಿಯಿಂದ ತಮ್ಮಲ್ಲಿ ಆರೈಕೆ ಮಾಡ್ಕೊಳ್ತಾ ಇದ್ದೀನಿ ಜೈನ್ ಜಗದ್